ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಯುಗದ ಆದಿ ಯುಗಾದಿ. ನಾವೆಲ್ಲರೂ ವರ್ಷದ ಮೊದಲನೇ ದಿನ ಆಚರಿಸೋವಂಥ ಹಬ್ಬನೇ ಯುಗಾದಿ ಅಲ್ವಾ? ಅವತ್ತು ನಾವು ಸಿಹಿ, ಕಹಿ, ಉಪ್ಪು, ಹುಳಿ ಎಲ್ಲ ಸೇರಿಸಿ ಅಡುಗೆ ಮಾಡ್ತೀವಿ. ಹಾಗೆ ಬೇವು ಬೆಲ್ಲ ಕೂಡ ತಿಂತೀವಿ. ಅದೇ ಬೇವು ಬೆಲ್ಲನ ಹೇಗೆ ಮಾಡಬೇಕು, ಎಷ್ಟೆಷ್ಟು ಹಾಕಬೇಕು ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ ಇವತ್ತು. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಬೇವಿನ ಮರ ತುಂಬ ಹೂ ಬಿಟ್ಟಿದೆ. ಎಷ್ಟು ಚೆನ್ನಾಗಿದೆ ಅಲ್ಲ ನೋಡೋದಕ್ಕೆ. ನಮ್ಮನೆ ಹತ್ರ ಇರೋ ಬೇವಿನ ಮರದಲ್ಲಿ ತುಂಬ ಹೂ ಬಿಟ್ಟಿತ್ತು. ಅದನ್ನು ಕ್ಯಾಪ್ಚರ್ ಮಾಡಿದ್ದೆ, ನಿಮಗೆ ಕೂಡ ತೋರಿಸ್ಬೇಕು ಅನ್ನಿಸ್ತು, ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ಎಷ್ಟೊಂದು ಹೂಗಳು ಬಿಟ್ಟಿದೆ. ಆ ಬೇವು ಬೆಲ್ಲನ ತಿನ್ನುವಾಗ ಒಂದು ಶ್ಲೋಕ ಹೇಳ್ತಾ ತಿನ್ನಬೇಕಂತೆ. ಆ ಶ್ಲೋಕ ಹೀಗಿದೆ: ಶತಾಯು ವಜ್ರದೇಹಾಯ ಸರ್ವಸಂಪತ್ಕರಾಯ ಚ ಸರ್ವಾರಿಷ್ಟ ವಿನಾಶಾಯ ನಿಂಬಕಂದಳ ಭಕ್ಷಣಂ. ಅಂದರೆ ಅದರರ್ಥ ನೂರು ವರ್ಷಗಳ ಆಯುಷ್ಯ, ಸದೃಢ ಆರೋಗ್ಯ, ಸಕಲ ಸಂಪತ್ತುಗಳ ಪ್ರಾಪ್ತಿಗಾಗಿಯೂ ಸಕಲ ಅರಿಷ್ಟ ನಿವಾರಣೆಗಾಗಿಯೂ ಬೇವು ಬೆಲ್ಲ ಸೇವನೆ ಮಾಡುತ್ತೇನೆ ಅಂತ ಹೇಳಿಬಿಟ್ಟು ತಿನ್ನಬೇಕಂತೆ. ಅದೇ ಬೇವು ಬೆಲ್ಲನ ಹೇಗೆ ರೆಡಿ ಮಾಡೋದು, ಎಷ್ಟೆಷ್ಟು ಹಾಕಬೇಕು ಬನ್ನಿ ನೋಡೋಣ. ನಿಮ್ಗೆ ಇವಾಗ ಮರ ತೋರಿಸಿದ್ನಲ್ಲ, ಅದೇ ಮರದಿಂದ ಕಿತ್ಕೊಂಡು ಬಂದಂಥ ಫ್ರೆಶ್ ಆಗಿರೋ ಬೇವಿನ ಹೂವು. ಬೇವಿನ ಹೂವಿನ ಕಡ್ಡಿಗಳನ್ನೆಲ್ಲ ಫಸ್ಟು ಸಪ್ರೇಟ್ ಮಾಡ್ಕೋಬೇಕು. ಆಮೇಲೆ ಅದರಲ್ಲಿರೋಂಥ ಹೂವುಗಳ್ನ ಬಿಡಿಸ್ಕೋಬೇಕಾಗತ್ತೆ. ನಾನಿವಾಗ ತೋರಿಸ್ತೀನಿ ನೋಡಿ. ನೀವು ಮೊಗ್ಗು ಕೂಡ ಇರುತ್ತೆ ಅದರಲ್ಲಿ, ಮೊಗ್ಗು ಸ್ವಲ್ಪ ಕಹಿ ಇರುತ್ತೆ. ಆ ಮೊಗ್ಗುನು ತಿಂತೀನಿ ಅನ್ನೋ ಅಂಥವ್ರು ಮೊಗ್ಗು ಸಮೇತ ಬಿಡಿಸ್ಬೋದು. ಇಲ್ಲ ನಮಗಷ್ಟು ಕಹಿ ತಿನ್ನೋದಕ್ಕಾಗಲ್ಲ ಅಂತ ಅನ್ನೋರು ಬರೀ ಹೂವು, ಅಂದರೆ ಹೂವುಗಳು ಎಲ್ಲೆಲ್ಲಿ ಅರಳಿರುತ್ತೋ ಅದನ್ನು ಮಾತ್ರ ಬಿಡಿಸ್ಕೋಬೇಕು. ಆ ಹೂವನ್ನ ಬಿಡಿಸಿ ನೀವು ಬೆರೆಸ್ಕೋಬೋದು. ನಾನಿಲ್ಲಿ ಎರಡೂ ರೀತಿ ತೋರಿಸ್ತಾ ಇದ್ದೀನಿ, ನಿಮ್ಗೆ ಯಾವುದು ಅನುಕೂಲನೋ ಅದು ಮಾಡ್ಕೊಳ್ಳಿ ನೀವು. ಒಟ್ಟಿಗೆ ನಾವು ಮೊಗ್ಗು ಹೂವು ಎಲ್ಲ ತಿಂತೀವಿ ಅನ್ನೋದಾದರೆ ಈ ಥರ ಬಿಡಿಸ್ಬೋದು. ಇಲ್ಲ ಅಂತಂದರೆ ಹೂವು ಬರೀ ಸಪ್ರೇಟಾಗಿ ಬರೀ ಹೂವು ಮಾತ್ರ ಬಿಡಿಸ್ಬೇಕಾಗತ್ತೆ. ನೋಡಿ, ನಾನಿಲ್ಲಿ ಎರಡೂ ಕೂಡ ಹಾಕ್ತಾಯಿದ್ದೀನಿ. ಕೆಲವರು ಬೇವಿನ ಎಲೆನ ಕೂಡ ಮಿಕ್ಸ್ ಮಾಡ್ತಾರೆ. ನಾವೆಲ್ಲ ನಮ್ಮ ಮನೆಗಳಲ್ಲಿ ಬೇವಿನ ಹೂವನ್ನೇ ನಾವು ಬಳಸೋದು. ಅದಕ್ಕೋಸ್ಕರ ನಾನಿಲ್ಲಿ ಆ ರೀತಿ ಮಾಡಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇವಾಗ ಅರ್ಧ ಬೌಲಷ್ಟು ನಾನು ಬೇವಿನ ಹೂವನ್ನ ಬಿಡಿಸಿ ಎತ್ತಿಟ್ಕೊಂಡಿದ್ದೀನಿ. ನೆಕ್ಸ್ಟು ಕೊಬ್ಬರಿ, ಅರ್ಧ ಹೋಳು ಕೊಬ್ಬರಿ ತೊಗೊಂಡು ಅದನ್ನು ಕೊಬ್ಬರಿ ತುರಿಯೋ ಮಣೆಯಲ್ಲಿ ತುರಿತಾ ಇದ್ದೀನಿ. ಇದು ಕೂಡ ಅಷ್ಟೇ, ಫಸ್ಟೇ ರೆಡಿ ಮಾಡಿ ಇಟ್ಕೋಬೇಕು.
ಇದೆಲ್ಲ ನಮಗೇನು ಜಾಸ್ತಿ ಜಾಸ್ತಿ ಏನು ಬೇಕಾಗೋದಿಲ್ಲ. ಎಲ್ಲ ಸೇರಿಸಿ ಒಂದು ಚಿಕ್ಕ ಬೌಲಲ್ಲಿ ಒಂದು ಬೌಲ್ ತುಂಬ ಮಾಡಿಟ್ಕೊಂಡ್ರೆ ಸಾಕು. ಮನೇಲಿ ಇರೋರೆಲ್ಲರೂ ಕೂಡ ಅದನ್ನು ತಿನ್ಬೋದು. ಈಗ ನಾನು ಅರ್ಧ ಬೌಲು ಬೇವಿನ ಹೂವು, ಬೆಲ್ಲದ ಪುಡಿ, ಬೆಲ್ಲನ ಮಿಕ್ಸಿ ಮಾಡಿ ಪುಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಹುರ್ಗಡ್ಲೆ, ಹಾಗೆ ಕೊಬ್ಬರಿ, ಈ ನಾಲ್ಕು ಪದಾರ್ಥಗಳನ್ನ ತೊಗೊಂಡಿದ್ದೀನಿ. ಇವಾಗ ನಾನು ಯಾವ್ದ್ಯಾವ್ದು ಎಷ್ಟೆಷ್ಟು ಬೆರೆಸ್ತೀನಿ ತೋರಿಸ್ತೀನಿ. ಅರ್ಧ ಬಟ್ಲು ಬೇವಿನ ಹೂವು, ಹುರ್ಗಡ್ಲೆ ಕೂಡ ನಾನು ಅರ್ಧ ಬಟ್ಲು ತೊಗೋತಾ ಇದ್ದೀನಿ. ನಿಮಗೆ ಯಾವುದು ಹೆಚ್ಚು ಯಾವುದು ಕಡಿಮೆ ಬೇಕೋ ಮಾಡ್ಕೋಬೋದು. ಅಂದರೆ ಕೆಲವರು ಸ್ವೀಟ್ ಇಷ್ಟಪಡ್ತಾರೆ, ಸ್ವೀಟ್ ಜಾಸ್ತಿ ಮಾಡ್ಬೋದು. ಇಲ್ಲ ಕಹಿ ಇಷ್ಟಪಡೋರು ಬೇವಿನ ಹೂವು ಅಥವಾ ಎಲೆ ಅದನ್ನು ಜಾಸ್ತಿ ಮಾಡ್ಬೋದು. ಕೊಬ್ಬರಿ ಕೊಬ್ಬರಿ ಕೂಡ ಅರ್ಧ ಬಟ್ಲು. ಇದಿಷ್ಟನ್ನು ಮಿಕ್ಸ್ ಮಾಡೋದು ಅಷ್ಟೇ. ನಾವು ಇದನ್ನು ಬೆಳಗ್ಗೆ ಎದ್ದ ತಕ್ಷಣ ಅವತ್ತಿನ ದಿನ ಎಣ್ಣೆ ಸ್ನಾನ ಪೂಜೆ ಆದ ತಕ್ಷಣ ಎಲ್ಲರೂ ಇದನ್ನು ಫಸ್ಟು ತಿಂತೀವಿ. ಆಮೇಲೆ ಏನಿದ್ರು ಉಳಿದಿದ್ದ ಕೆಲಸ. ನಿಮ್ಮ ಮನೇಲೆಲ್ಲ ನೀವು ಹೇಗೆ ಯುಗಾದಿ ಹಬ್ಬ ಆಚರಣೆ ಮಾಡ್ತೀರಾ ಅನ್ನೋದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾಳೆ ಕೂಡ
ನನ್ನ ಚಾನಲಲ್ಲಿ.
ಒಬ್ಬಟ್ಟಿನ ಸಾರು, ಒಬ್ಬಟ್ಟು ಹೇಗೆ ಮಾಡೋದು ಅಂತ ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ಆ ವಿಡಿಯೋಗಳನ್ನ ಕೂಡ ನೋಡಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತೊಮ್ಮೆ ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. Thank you.